ಇನ್ನು ತನಿಖೆ ನಂತರ ಗೊತ್ತಾಗತ್ತೆ. ಆದರೂ ಅವರನ್ನ ವಾರ್ನ್ ಮಾಡ್ಬೋದಿತ್ತು ಫೋನ್ ಕಾಲಲ್ಲೋ ಅಥವಾ ಏನೋ. ಅವರನ್ನ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರೆಸ್ಕೊಂಡು ರಾತ್ರಿ ಇಡೀ ಹಿಂಸೆಯನ್ನು ಕೊಟ್ಟು ಅವ್ರ ಮೈ ಮೇಲೆ ಗಾಯಗಳಿದೆ, ಸಿಗರೇಟ್ನಲ್ಲಿ ಸುಟ್ಟಂತಹ ಗುರುತುಗಳಿದ್ದಾವೆ. ಸೊ ಈ ರೀತಿಯಾಗಿ ಅವರ ಕೊಲೆಯನ್ನು ಗೈಲಾಗಿದೆ. ಯಾರು ಮಾಡಿರೋದು? ಇದೇ ಒಂದು ಕಾರಣಕ್ಕೆ d boss ಅವರ ಅಭಿಮಾನಿಗಳು, ಅಭಿಮಾನ ಕೊಲೆಯ ಹಂತದ ತನಕ ಹೋಯ್ತು. ಇದಕ್ಕೇನು ಹೇಳ್ತೀರಿ?
ಆ್ಯಕ್ಚುಲಿ ಹೌದು, ನಮ್ಮಮ್ಮನೂ ಹಂಗೆ ಕಾಲ್ ಮಾಡೇ ವಾರ್ನ್ ಮಾಡಿದ್ದು. ಬಟ್ ಇದು ಫೆಬ್ಬಿಂದನೂ ಸ್ಟಾರ್ಟ್ ಆಗಿತ್ತಂತೆ. ಅವರೂ ತುಂಬ ಟ್ರೈ ಮಾಡಿದ್ದಾರೆ ವಾರ್ನ್ ಮಾಡೋದಕ್ಕೆ, ಬಟ್ ಅವ್ನು ಎಲ್ಲೂ ಕೇಳ್ತಿರ್ಲಿಲ್ವಂತೆ. ಅಷ್ಟೂ ಹುಚ್ಚ ಅಭಿಮಾನಿ ಅನಿಸುತ್ತೆ ಅವನು. ಯಾಕಂದರೆ ವಿಜಯಲಕ್ಷ್ಮಿ ಮೇಡಮು, d boss ಚೆನ್ನಾಗಿರಬೇಕು, ಇವ್ರು ಯಾರೋ ಮಧ್ಯದಲ್ಲಿ ಬಂದಿದ್ದಾರೆ ಅನ್ನೋ ಒಂದೇ ಒಂದು ರೀಸನ್ಗೆ ಅವನು ಅವ್ರು ಏನೇ ಪೋಸ್ಟ್ ಹಾಕ್ತಿದ್ರು ಕಮೆಂಟ್ ಮಾಡ್ತಾನೆ ಇರ್ತಿದ್ನಂತೆ. ಸೊ ಅವಾಗ ಆ ಮಧ್ಯದಲ್ಲಿರೋ ಒಂದು ಇವಾಗ ಏನಾಗ್ಬಿಡುತ್ತೆ ಗೊತ್ತಾ ಮೇಡಮ್, ಇವಾಗ d boss ವಾರ್ನ್ ಮಾಡಕ್ಕೆ ಕರ್ಸಿರ್ತಾರೆ, ಈ ಮಧ್ಯದಲ್ಲಿ ಏನಂತಾರೆ, ಇವಾಗ ನೀವು ನೋಡೋ ಹಂಗೆ ಸಿನಿಮಾ ಹಿಟ್ಟಾದಾಗ ಅವ್ರ ಜೊತೆ ಅಷ್ಟು ಜನ ಇರ್ತಾರೆ. ಯಾಕೆ? Because of ಅವ್ರಿಗೆ TRP, ಅಂದರೆ ಅವ್ರಿಗೆ ಮಾರ್ಕೆಟಿಂಗ್ ಆಗುತ್ತೆ, ಅವರು ಜನರಿಗೆ ರೀಚ್ ಆಗ್ತಾರೆ ಅನ್ನೋ ಒಂದೇ ಕಾರಣದಿಂದ ಇವನೇನು ಮಾಡಿದಾನೆ, ಈ ಮಧ್ಯದಲ್ಲಿರೋ ಪವನು ಅವ್ರಿಗೆ ತುಂಬಾ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಅಂದರೆ ಒಳ್ಳೆಯವ್ನು ಅನ್ಸ್ಕೋಬೇಕಲ್ಲ, ಓ ಇಷ್ಟು ಕೇರ್ ಮಾಡ್ತಾನೆ ನನ್ನ ಫ್ಯಾಮಿಲಿ ಬಗ್ಗೆ ಅನ್ನೋ ಫೀಲಲ್ಲಿ ಅವ್ನು ಅಷ್ಟೊಂದು ಹೇಳಿರೋದ್ರಿಂದ ಅವ್ರು ಕರೆಸಿ ಮಾತಾಡುವಾಗ ಹಂಗೆ ಆಗಿದೆ. ಬಟ್ ಹುಚ್ಚು ಅಭಿಮಾನದಿಂದ ಕೊಂದಿದ್ದಾರೆ ಅನ್ನೋದು ತಪ್ಪು. ಅವ್ರ ಅಭಿಮಾನಿ ಆಗಿದ್ರು ಅವ್ರ ಜೊತೆಲಿ ಇರೋರೆ. ಬಟ್ ಇನ್ನೊಂದು ಸೂಕ್ಷ್ಮವಾಗಿ ಯಾರೇ ಆಗಿರ್ಬೋದು, ನಾನು as a D boss fan ಆಗಿನೂ ಅಷ್ಟೇ, d boss ಒಂದೇ ಒಂದು ತಪ್ಪು, ಅವ್ರ ಜೊತೆಲಿ ಇರೋರ್ನ ಏನಂತಾರೆ, ಸಜ್ಜನರ ಸವಾಸ ಮಾಡಬೇಕು ಅಂತಾರೆ. ನಾವು ಯಾರು ಸವಾಸ ಮಾಡ್ತೀವೋ ಅದು ಮ್ಯಾಟ್ರ್ ಆಗುತ್ತೆ ಅನ್ನೋದು ಈ ವಿಷಯದಲ್ಲಿ ತುಂಬಾ ಸೂಕ್ಷ್ಮವಾಗಿ ಗೊತ್ತಾಗ್ತಿದೆ. ಯಾಕಂದರೆ ಅವ್ರ ಜೊತೇಲಿ ಇದ್ದೋರು ಅವ್ರನ್ನ ನೋಡ್ತಿದ್ರೆ ನನಗೆ ಅನಿಸುತ್ತೆ ತುಂಬಾ ರೂಡಾಗಿದ್ದಾರೆ ಪೀಪಲ್, ಅಂದರೆ ಅವ್ರ ಜೊತೇಲಿ ಇರುವಂಥವ್ರು ಅಲ್ಲಿ ಆ ಘಟನೆ ನಡೆದಾಗ.
ಸೊ ಈ ಮನಸ್ಥಿತಿ ನೀವು ಹೇಳಿದ್ರಿ ಸುತ್ತಲೂ ಇರುವಂತಹ ಜನರು ಒಳ್ಳೆಯವರಾಗಿರ್ಬೇಕು ಅಂತ. ಆದರೆ d boss ಮೇಲಿರುವ ಆಗ್ತಾ ಇರುವಂತಹ ಪ್ರಕರಣಗಳಾಗಿರ್ಬೋದು, ಪ್ರತಿ ಹಂತದಲ್ಲೂ 2011ರಿಂದಲೂ ಕೂಡ ಮೊದಲ ಬಾರಿಗೆ ಅವರ ಎಂತ ಮನೇಲಿರುವಂತಹ ಹೆಂಡತಿ ಮೇಲೆ ದೌರ್ಜನ್ಯವನ್ನು ಎಸಗ್ತಾರೆ, ಜೈಲಿಗೆ ಹೋಗ್ತಾರೆ ಒಂದು 27 ದಿನಗಳ ಕಾಲ. ಅದಾದ ನಂತರ ನೀವು ಈಗಷ್ಟೇ ನೋಡಿರ್ಬೋದು, ಒಂದು ಪಾರ್ಟಿಯನ್ನು ಮಾಡಿ, ಲೇಟ್ ನೈಟ್ ಪಾರ್ಟಿಯನ್ನು ಮಾಡಿ ಜೆಟ್ಲ್ಯಾಗ್ನಲ್ಲಿ ಅದು ಒಂದು ಕೇಸ್ ಆಗುತ್ತೆ. ಅದರ ಹಿಂದೆ ಕೂಡ ಸಾಕಷ್ಟು ಕೇಸ್ಗಳು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಈ ರೀತಿ ಆಗ್ತಾನೆ ಇದ್ರೆ ಒಬ್ಬ ಮನುಷ್ಯನಿಗೆ ಶಿಕ್ಷೆ ಅನ್ನೋದು ಸಿಗ್ಬೇಕಲ್ವಾ? ಇದ್ರ ಬಗ್ಗೆ ಏನನ್ಸುತ್ತೆ?
ನನಗೆ ಇವಾಗ ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ, because ನಾನು ಆ ವಿಷಯ ಮಾತಾಡೋಷ್ಟು ದೊಡ್ಡವಳಲ್ಲ. ಇದು ನಾನು ಯಾಕೆ ಇಷ್ಟು ಚೆನ್ನಾಗಿ ವೀಡಿಯೋ ಮಾಡಿ ಹಾಕಿದ್ದು, ನಾನು d boss ಬಗ್ಗೆ ಯಾಕೆ ಸಪೋರ್ಟ್ ಮಾಡಿದ್ದೀನಿ ಈ ಒಂದು ವಿಷಯದಲ್ಲಿ ಅಂದಾಗ, ಆ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು ನನಗೆ. ಆ ಬ್ಯಾಡ್ ಕಮೆಂಟ್ಸು, ಆ ಕೆಟ್ಟ ಕೆಟ್ಟ ಫೋಟೋಗಳನ್ನ ನೋಡಿ ನಾನೇ ಸಾಯಂಗೆ ಹೋಗ್ಬಿಟ್ಟಿದ್ದೆ. ಎಲ್ಲ ಹೆಣ್ಮಕ್ಳಿಗೂ ಆಗೋವಂಥದ್ದೇ ಅದು. ಸೊ ಆ ಒಂದು ರೀಸನ್ ಇಟ್ಕೊಂಡು ನಾನು ಡಿ ಬಾಸ್ಗೆ ಸಪೋರ್ಟ್ ಮಾಡಿದ್ದು. ಹೌದು, ತಪ್ಪು ಮಾಡಿದ್ದಾರೆ. ಇವಾಗ ಏನು ಗೊತ್ತಾ madam, is a real man actually. ಅವರು ಸ್ಟಾರ್ ಅನ್ನೋದು ಅವ್ರ ಮೈಂಡಲ್ಲಿ ಯಾವತ್ತೂ ತುಂಬಿಕೊಂಡಿಲ್ಲ. Because ಯಾಕೆ ಅಂದರೆ ಸ್ಟಾರ್ ಅಂತ ಮೈಂಡಲ್ಲಿ ಇದ್ದಿದ್ದಿದ್ರೆ ಅವ್ರು ಈ ಥರ ಎಲ್ಲ ಮಾಡೋಕ್ಕೆ ಸಾಧ್ಯ ಆಗ್ತಿರಲಿಲ್ಲ. Because ಏನಾಗ್ಬಿಡುತ್ತೆ, ಓ ನಾನು ಸ್ಟಾರು, ನಾನು ಕಾನ್ಷಿಯಸ್ ಆಗಿರ್ತಾರೆ, ನಾನು ಏನೂ ಮಾಡಬಾರ್ದು, ನಾನು ಎಲ್ಲೂ ಹೋಗಬಾರ್ದು, ಮೀಡಿಯಾ ನನ್ನ ಹತ್ರ ಇರುತ್ತೆ, ಸೊ ಜನಕ್ಕೆ ನಾನು ಬೇಗ ಗೊತ್ತಾಗ್ಬಿಡ್ತೀನಿ ಅನ್ನೋ ಒಂದು ಕಾನ್ಷಿಯಸ್ ಇರುತ್ತೆ. ಬಟ್ d boss ತುಂಬಾ ಸರಳವಾಗಿ, ತುಂಬಾ ಒಂದು ಕಾಮನ್ ಮ್ಯಾನ್ ಆಗಿರೋದೇ ಒಂದು ದೊಡ್ಡ ತಪ್ಪು ಅನ್ನೋದು ಈ ಒಂದು ವಿಷಯಗಳು ಡೀಪಾಗಿ ಹೋಗಿ ನೋಡಿದಾಗ ಅನ್ನೋ ಫೀಲ್ ಆಗುತ್ತೆ ನನಗೆ.
ಇನ್ನು ಈ ಒಂದು ವಿಚಾರದಲ್ಲಿ ಪ್ರಕರಣದ ಬಗ್ಗೆ ಸಿನಿ ತಾರೆಯರಾಗ್ಲಿ, sandalwood ನ ದಿಗ್ಗಜರಾಗ್ಲಿ, ನಟ ನಟಿಯರಾಗ್ಲಿ, ರಮ್ಯಾ ಅವರು ಒಂದು ಟ್ವೀಟನ್ನು ರೀಪೋಸ್ಟ್ ಮಾಡಿ ಸೊ ಏನೇನು ಶಿಕ್ಷೆ ಆಗ್ಬೇಕು ಅದನ್ನು ಹೇಳ್ಕೊಂಡಿದ್ರು. ಆದರೆ ಎಲ್ಲರೂ ಚಿತ್ರ ರಂಗನೇ ಮೌನ ವಹಿಸಿರೋದು ಯಾಕೆ? ಭಯನಾ ಅಥವಾ ಪಾಸಿಟಿವ್ ಆಗಿ ಮಾತಾಡಿದ್ರೆ ತಪ್ಪಾಗುತ್ತಾ, ನೆಗೆಟಿವ್ ಆಗಿ ಮಾತಾಡಿದ್ರೆ ತಪ್ಪಾಗುತ್ತಾ? ಯಾಕಂದ್ರೆ ಫಿಲ್ಮ್ ಪ್ರಮೋಷನ್ ಟೈಮಲ್ಲಿ ಸಾಕಷ್ಟು ಮಂದಿ ಅವ್ರ ಹಿಂದೆ ಇರ್ತಾರೆ, ಸಾಕಷ್ಟು ನಟ ನಟಿಯರು. ನಾವು ಎಲ್ಲರಿಗೂ ಕೂಡ ಕಾಂಟ್ಯಾಕ್ಟ್ ಮಾಡಿದ್ವಿ, ಯಾರು ರೆಸ್ಪಾನ್ಸ್ ಕೂಡ ಮಾಡ್ತಾ ಇಲ್ಲ. ಯಾಕೆ ಮೌನ ಅಂತ ಹೇಳಿ ನಿಮಗನ್ಸುತ್ತೆ?
ಅದೇ ನನಗೂ ಗೊತ್ತಾಗ್ತಿಲ್ಲ ಯಾಕೆ ಅಂತ. ಸೊ ನನಗೆ ಗೊತ್ತಿರೋ ಹಾಗೆ ನಾವು ಮನುಷ್ಯ ಏನು ಗೊತ್ತಾ, ನಾವು ಯಾವುದೇ ಸ್ಟಾರ್ ಆಗಿರ್ಬೋದು, ಏನೇ ನಾವು ಪೊಸಿಷನಲ್ಲಿ ಇರ್ಬೋದು, ಬಟ್ ಒಂದು ಮನುಷ್ಯರಾಗೇ ಇರ್ತೀವಿ. ಸೊ ಅದನ್ನು ಎಲ್ಲೂ ನನಗೂ ಅದೇ ಡೌಟ್ ಆಗ್ತಿದೆ, ಏನಪ್ಪ ಇಷ್ಟು ಚೆನ್ನಾಗಿರ್ತಾರೆ ಅವ್ರ ಜೊತೆನೇ, ಇವಾಗ ಯಾರೂ ರಿಯಾಕ್ಟೇ ಮಾಡ್ತಾರೆ, ಅಟ್ಲೀಸ್ಟ್ ನಾವು d boss ಜೊತೆ ಇರ್ತೀವಿ, ಅವರು ಏನೇ ಮಾಡಿ ಏನು ತಪ್ಪು ಮಾಡಿಲ್ಲ ಅಂತ ಅಟ್ಲೀಸ್ಟ್ ಹೇಳ್ಬೋದು. ತಪ್ಪು ಸರಿ ಯಾರು ಇಲ್ಲಿ ಜಡ್ಜ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಮಗೇನೂ ಗೊತ್ತಿಲ್ಲ. ಸೊ ಆ ಥರ ಒಂದು ಕಮೆಂಟು ಆಗ್ತಿಲ್ಲ, ನನಗೂ ಗೊತ್ತಾಗ್ತಿಲ್ಲ ಯಾಕೆ ಏನು ಅಂತ. ಆಮೇಲೆ ರಮ್ಯಾ ಅವ್ರು ಹಾಕಿದ್ದು ನೋಡಿದೆ, ತುಂಬಾ ಶಾಕಿಂಗ್ ಅನ್ನಿಸ್ತು. ಹೌದು, ಶಿಕ್ಷೆ ಹಾಕಬೇಕು, ಆ ಒಂದು ಕಮೆಂಟ್ ಮಾಡಲಿ, ಅದನ್ನು ಬಿಟ್ಟು ತುಂಬಾ ತುಂಬ ಡೀಪಾಗಿ ಓವರಾಗೂ ಹಾಕ್ಬಿಟ್ಟಿದ್ದಾರೆ, ಗಲ್ ಶಿಕ್ಷೆ ಆಗಬೇಕು ಅದು ಇದು ಅಂತ. ಸೊ ಅದು ನನಗೆಲ್ಲೋ ಹರ್ಟ್ ಆಯಿತು. ಯಾಕಂದರೆ
ಅವ್ರು ಹಾಕಿರೋದಲ್ಲ, ಒಂದು ಆ ಪೋಸ್ಟ್ ಅಲ್ಲಿ ಇತ್ತು, ಅದನ್ನು
ಪೋಸ್ಟಿಗೆ ಅವರು ರಿಯಾಕ್ಟ್ ಮಾಡಿದ್ದಾರೆ ಹೌದು ಅಂತ. ಸೊ ನನಗೆ ಯಾಕೆ ಹಿಂಗೆ ಅಂತ ಅನಿಸ್ತು. ಶಿಕ್ಷೆ ಆಗಬೇಕು, ಹೌದು, ತಪ್ಪು ಮಾಡಿದ್ರೆ ಯಾರು ಇವಾಗ ಅವರೇ ಕೊಂದಿದ್ದಾರೆ ಅಂತ ಹೇಳಿದಾಗ ಅದು ಶಿಕ್ಷೆ ಆಗಲೇಬೇಕು, ನಾವು ಯಾರನ್ನೂ ಸೇವ್ ಮಾಡೋಕ್ಕಾಗಲ್ಲ. ನಾನು ಇಲ್ಲೂ ಒಂದು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ನಾನು ಇವತ್ತು ಇಷ್ಟು ದಿನ ಏನಾಗಿದೆ ಈ ಒಂದು ಮ್ಯಾಟರಲ್ಲಿ, ಸೊ ಅದನ್ನು ನೋಡ್ಕೊಂಡು ಅಷ್ಟೇ ನಾನು ಮಾತಾಡ್ತಾ ಇದ್ದೀನಿ. ಇನ್ನೂ ತುಂಬ ಟೈಮ್ ಇದೆ, ಯಾಕಂದರೆ ಅದು ಯಾರು ಮಾಡಿದ್ದಾರೆ, ಏನು ಶಿಕ್ಷೆ ಅಂತ. ಆವಾಗ ಶಿಕ್ಷೆ ಇದು ನಿಜ ಆಗಿದೆ, ಇವರಿಂದನೂ ತಪ್ಪಾಗಿದೆ ಅಂದಾಗ ನಾನು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ನನ್ನ ಒಂದು ಏನಂತಾರೆ ಸರಿ ಇಲ್ಲ, ನನಗೆ ಕರ್ಮ ಬಂದ್ಬಿಡುತ್ತೆ. Because ತಪ್ಪನ್ನ ತಪ್ಪು ಅಂತಲೇ ಹೇಳಬೇಕು ಹೊರತು ಸರಿ ಅಂತ ಹೇಳೋಕ್ಕಾಗಲ್ಲ. ನಾನಿಲ್ಲಿ ಈ ಒಂದು ವಿಷಯದಲ್ಲಿ ಯಾಕೆ d boss ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಆ ಪರ್ಸನ್ ಕೊಲೆ ಮಾಡೋಷ್ಟು ಕ್ರೂರ ಮನಸ್ಸಿರುವಂಥ ವ್ಯಕ್ತಿ ಅಲ್ಲ. ಅದನ್ನು ನಾನು ಇವತ್ತು ಹೇಳ್ತೀನಿ, ಮುಂದೆನೂ ಹೇಳ್ತೀನಿ. Because ಒಂದು ವಾರ್ನ್ ಮಾಡಕ್ಕೆ ಕರ್ಸಿದ್ದಾರೆ, ಆ ಟೈಮಲ್ಲಿ ಅವ್ರ ಜೊತೆಲಿರೋರು ಆ ಥರ ಮಾಡಿದಾಗ ಅವ್ರು ಏನು ಮಾಡೋಕ್ಕೆ ಸಾಧ್ಯ? ಒಂದು ಮನುಷ್ಯನಾಗಿ ನಾವು ಯೋಚನೆ ಮಾಡಬೇಕು ಹೊರತು ಎಲ್ಲನೂ ಕೇಸ್ ಹಾಕ್ಬಿಡ್ಬೇಕು, ಸ್ಟೇಷನ್ಗೆ ಹೋಗೋಣ, ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡೋಣ ಅನ್ನೋದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಮನುಷ್ಯನು ಮಾಡೋ ಕೆಲಸ ಮೇಡಮ್ ಇದು. ನನಗೆ ಗೊತ್ತಿರೋ ಹಂಗೆ ಎಲ್ಲರ ಮನೇಲೂ ತುಂಬ ಜನ ನನಗೂ ಕಮೆಂಟ್ ಹಾಕಿದ್ರೆ, ನಿಮ್ಮ ಮನೇಲಿ ಅಣ್ಣ ತಮ್ಮನಿಗಾಗಿದ್ರೆ ನಿನ್ನ ಗಂಡನಿಗಾಗಿದ್ರೆ ಇರ್ತಿದ್ದ ಅಂತ. ನಾನು ಹೇಳ್ತಾ ಇದ್ದೀನಿ, ಹೌದು ಮಾ, ಹೌದು ಗುರು, ನೀನು ಇವಾಗ ನನಗಾದ್ರೂ ನಾನು ನಮ್ಮ ಅಮ್ಮನ್ಗೆ ಹೇಳ್ತೀನಿ, ಇಲ್ಲ ನನ್ನ ಗಂಡನ್ಗೆ ಮದುವೆ ಆಗಿದ್ರೆ ನನ್ನ ಗಂಡನ್ಗೆ ಹೇಳ್ತೀನಿ, ನನ್ನ ಅಣ್ಣ ತಮ್ಮನ್ಗೆ ಹೇಳ್ತೀನಿ, ಅವರು ಅದೇ ಮಾಡ್ತಾರೆ. ಪೊಲೀಸ್ ಸ್ಟೇಷನ್ಗೆ ಹೋಗಲ್ಲ. ಪೊಲೀಸ್ಗೆ ಹೋದ್ರೆ ಏನಮ್ಮ ನೀನು ಅಷ್ಟೊಂದು ನಿನಗೆ ತಲೆನೋವು ಅಂದರೆ ನೀನು ಸೋಷಿಯಲ್ ಮೀಡಿಯಾಗೆ ಬರಬೇಡ, ಆಫ್ ಮಾಡಿ ಇಟ್ಕೋ ಅಂತಾರೆ.
ಓಕೆ.